ಚನ್ನಬಸವಣ್ಣವರು ಹೇಳಿರೋ ಮಾತು ಇದು. ಅಂದ್ರೆ ಈ ಜನ ಹೇಳ್ದಂಗೆ ನಾನು ಬದುಕೋದಿಲ್ಲ. ಕೂಡಲ ಚೆನ್ನ ಸಂಗಯ್ಯ ನಿನ್ನ ಶರಣ ಅಂದ್ರೆ ನಾನು ಈ ಲೋಕದಿಚ್ಛೆಯಂತೆ ನುಡಿಯೋದು ಇಲ್ಲ, ಈ ಲೋಕದಿಚ್ಛೆಯಂತೆ ನಡೆಯೋದು ಇಲ್ಲ, ನನ್ನಿಚ್ಛೆ ಹೇಗೆ ಬರುತ್ತೆ ಹಾಗೆ ಬದುಕ್ತೀನಿ. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಯಾಕೆ 12ನೇ ಶತಮಾನದ ವಚನ ಸಾಹಿತ್ಯ 1000 ವರ್ಷಗಳು ಕಳೆದರೂ ಕೂಡ ಪ್ರಸ್ತುತ ಸಮಾಜಕ್ಕೆ ಮತ್ತು ಇಂದಿನ ಒಂದು ಸಮುದಾಯಕ್ಕೆ ಅವಶ್ಯಕತೆ ಇದೆ? ಯಾಕೆ ಇವತ್ತು ಕೂಡ 1000 ವರ್ಷಗಳಾದರೂ ಕೂಡ ವಚನ ಸಾಹಿತ್ಯ ಮನುಷ್ಯನ ಆ ಬದುಕಿನ ಒಟ್ಟಿಗೆ ಅದು ಜೊತೆ ಜೊತೆಯಾಗಿ ಉಳ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ನೋಡಿ, ಆ ವಚನಗಳಲ್ಲಿರ್ತಕ್ಕಂತಹ ಮೌಲ್ಯಗಳೇ ಅದಕ್ಕೆ ಸಾಕ್ಷಿ. ಈ ವಚನದ ಕೊನೆಯವರೆಗೂ ಕೂಡ ತಪ್ಪದೆ ನೀವು ಕೇಳಿಸ್ಕೊಳ್ಳಿ. ಎಂತಹ ಒಂದು ಅದ್ಭುತವಾದ ಸಂದೇಶವನ್ನ ಪ್ರಸ್ತುತ ಸಮಾಜದಲ್ಲಿ ಇರ್ತಕ್ಕಂತಹ ಜನರನ್ನ ಅರ್ಥ ಮಾಡಿಕೊಂಡು ಆ ಕಾಲಕ್ಕೆ ಕೊಟ್ಟಿದ್ದಾರೆ, ಯಾವ ವಚನಕಾರರು ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೇನೆ. ದಯವಿಟ್ಟು ಕೊನೆ ತನಕನೂ ಕೂಡ ಇದನ್ನು ಮಿಸ್ ಮಾಡದೆ ನೋಡಿ. ಈ ವಚನ ಹೀಗೆ ಆರಂಭ ಆಗುತ್ತೆ. ಸರ್ವ ಸಂಘ ಪರಿತ್ಯಾಗ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳೆಂದು ಮೆಚ್ಚುವರಯ್ಯ. ಊರೊಳಗಿದ್ದಡೆ ಸಂಸಾರಿ ಎಂಬರು, ಅಡವಿಯೊಳಗಿದ್ದಡೆ ಮೃಗನೆಂಬರು, ಹೊನ್ನ ಬಿಟ್ಟಡೆ ದರಿದ್ರನೆಂಬರು, ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು, ಮಣ್ಣ ಬಿಟ್ಟಡೆ ಪೂರ್ವಕರ್ಮಿ ಎಂಬರು, ಮಾತನಾಡದಿದ್ದರೆ ಮೂಗನೆಂಬರು, ಮಾತನಾಡಿದಡೆ ಜ್ಞಾನಿಗೆ ಕೈಯ ಮಾತೆಂಬರು, ನಿಜವನಾಡಿದರೆ ನಿಷ್ಠುರಿ ಎಂಬರು, ಸಮತೆಯ ನಾಡಿದಡೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚೆನ್ನ ಸಂಗಯ್ಯ ನಿಮ್ಮ ಶರಣ ಲೋಕದಿಚ್ಛೆಯ ನುಡಿಯ, ಲೋಕದಿಚ್ಛೆಯ ನಡೆಯ. ಎಂತಹ ಅದ್ಭುತವಾದ ವಚನ, ನನ್ನ ಮನಸ್ಸಿಗೆ ಅತ್ಯಂತ ಪ್ರಭಾವ ಬೀರಿರ್ತಕ್ಕಂತಹ ವಚನ. ಒಂದೊಂದು ಸಾಲು ಕೂಡ ಆಣಿ ಮುತ್ತು ಅನರ್ಘ್ಯ ರತ್ನ. ಇದನ್ನು ನಾನು ಒಂದೊಂದೇ ಹೇಳ್ಕೊಂಡು ಬರ್ತೀನಿ, ನಿಮಗೆ ಬಹಳ ಸುಲಭವಾಗಿ ಅರ್ಥ ಆಗುತ್ತೆ. ನಮ್ಮ ಶರಣರು ಜನ ಮೆಚ್ಚಲಿ ಅಂತ ಹೇಳಿ ಅವರವರ ಭಾವನೆಗಳಿಗೆ ಅನುಗುಣವಾಗಿ ಬದುಕದವರಲ್ಲ, ಬದಲಾಗಿ ಮನ ಮೆಚ್ಚುವಂತ ಮನದೊಡೆಯ ಮಹಾದೇವ ಮೆಚ್ಚುವ ಹಾಗೆ ನಡೆದುಕೊಂಡವರು. ಈ ನೆಲೆಯಲ್ಲಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ಈ ವಚನ ನಮ್ಮೆಲ್ಲರಿಗೂ ಹಿಡಿದ ಕನ್ನಡಿ ಅಂತ ಹೇಳ್ಬೋದು. ಚನ್ನಬಸವಣ್ಣನವರು Anubhava Mantapa ದ ಸದಸ್ಯರಲ್ಲೇ ಅತ್ಯಂತ ಕಿರಿಯ, ಬಹುಶಃ 20ರಿಂದ 24 ವರ್ಷ ಅಂತೇಳಿ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಆದರೆ ಅರಿವು ಮತ್ತು ಅನುಭವ ಜ್ಞಾನ ಅಲ್ಲಿದ್ದ ಎಲ್ಲ ಸದಸ್ಯರಿಗಿಂತಲೂ ಕೂಡ ಹಿರಿಯದಾಗಿತ್ತು. ಹಾಗಾಗಿ ಅವರನ್ನ ಅವಿರಳ ಜ್ಞಾನಿ, ಜ್ಞಾನನಿಧಿ, ಜ್ಞಾನ ಚಕ್ರವರ್ತಿ ಅಂತೆಲ್ಲ ಕರೀತಾ ಇದ್ರು.
ಈ ವಚನದ ಮಹತ್ವದ ತಿರುಳು ಏನಪ್ಪಾ ಅಂತ ಹೇಳಿದ್ರೆ, ಶರಣರು ಮಹಾತ್ಮರು ಏನಾದರೂ ಸಮಾಜಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂತ ಬಂದಿರ್ತಾರಲ್ಲ, ಈ ಲೋಕದಲ್ಲಿ ಹುಟ್ಟಿ ಬಂದ ಮೇಲೆ ಇಲ್ಲಿಯ ಜನರ ಈ ಜಂಜಾಟ ಸಾಕಪ್ಪ, ನಾನು ಎಲ್ಲವನ್ನ ತ್ಯಾಗ ಮಾಡಿ ಈ ಲೋಕದ ಉದ್ಧಾರಕ್ಕಾಗಿ ಒಂದಷ್ಟು ನನ್ನ ಜೀವನವನ್ನ ಮುಡುಪಾಗಿ ಇಡಬೇಕು ಅಂತಕ್ಕಂಥ ಒಂದು ವರ್ಗದ ಜನ ಇದಾರಲ್ಲ, ಅಂಥವ್ರನ್ನ ಈ ಜನ ಇದಾರಲ್ಲ ಅವರು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಹಾಗೆ ಅವರನ್ನ ನಮ್ಮವರು ಅಂತ ಸ್ವೀಕರಿಸೋದೇ ಇಲ್ಲ. ಅವ್ರು ಏನ್ ಮಾಡಿದ್ರು ಅದಕ್ಕೊಂದು ಕೊಂಕು ಹುಡುಕ್ತಾರೆ. ಅವರನ್ನ ಕೊಂಕು ಹುಡುಕೋದ್ರಲ್ಲಿ ಅವರು ಆ ಕೆಲಸದಲ್ಲೇ ನಿರತರಾಗ್ತಾರೆ. ಇಲ್ಲದೆ ಇದ್ರೆ ಅವರಿಗೆ ಆ ಉಂಡ ಅನ್ನ ಅರಗೋದಿಲ್ಲ. ಹಾಗಾಗಿ ಅವರನ್ನ ಲೇವಡಿಯನ್ನ ಮಾಡುವಲ್ಲೇ ವಿಕೃತ ಸಂತೋಷವನ್ನ ಅನುಭವಿಸ್ತಾರೆ. ಇದು ಆ ಕಾಲಕ್ಕೂ ಸತ್ಯ, ಈ ಕಾಲಕ್ಕೂ ಸತ್ಯ. ನೋಡಿ, ಮೊದಲನೇ ಎರಡು ಸಾಲ ಎಷ್ಟು ಚೆನ್ನಾಗಿದೆ. ಊರೊಳಗಿರ್ದಡೆ ಸಂಸಾರಿ ಎಂಬರು, ಅಡವಿಯೊಳಗಿರ್ದಡೆ ಮೃಗನೆಂಬರು. ನೋಡಿ, ಅವ್ರು ಎಲ್ಲೇ ಇದ್ರು ಹೇಗೆ ಇದ್ರು ಜನ ನಕಾರಾತ್ಮಕವಾಗಿ ಮಾತಾಡ್ತಾರೆ. ಈಗ ಕೆಲವರೆಲ್ಲ ಊರ ಮಧ್ಯದಲ್ಲಿ ಅಥವಾ ಜನಗಳ ಮಧ್ಯದಲ್ಲೇ ಅವರು ಸನ್ಯಾಸಿಯಾಗಿ ಏನಾದರೂ ಸಮಾಜಕ್ಕೆ ಏನಾದರೂ ಒಂದು ಸೇವೆಯನ್ನ ಮಾಡಬೇಕು ಅಂತೇಳಿ ಆ ಊರಿನ ಜನಗಳ ಮಧ್ಯದಲ್ಲೇ ಬೆರ್ತೋಗಿದ್ದಾರೆ ಅಂತ ಅನ್ಕೊಳ್ಳಿ. ಅದಕ್ಕೂ ಜನ ಮಾತಾಡಕ್ ಶುರು ಮಾಡ್ತಾರೆ. ಏನಂತ, ಇವನು ಯಾವ ಸೀಮೆ ಸನ್ಯಾಸಿ, ಎಲ್ಲ ಜನಗಳ ಮಧ್ಯೆ ಇರ್ತಾನೆ, ಆ ಸಂಸಾರಿಗಳ ಮನೆಗೆ ಹೋಗಿ ಊಟ ಮಾಡ್ತಾನೆ, ಅವ್ರಗಳ ಜೊತೆಲೇ ಬೆರೀತಾನೆ, ಅಲ್ಲಿ ಹೋಗ್ತಾನೆ ಇಲ್ಲಿ ಹೋಗ್ತಾನೆ, ಎಲ್ಲೋ ಅವನಿಗೂ ಕುಟುಂಬ ಇರಬೇಕು, ಅವನಿಗೂ ಸಂಸಾರ ಇರಬೇಕು, ಸುಮ್ಮನೆ ನಾಟಕ ಆಡ್ತಾನೆ, ಹಿಂಗೆಲ್ಲ ಮಾತಾಡ್ತಾರೆ. ಇನ್ನು ಇವರ ಸಹವಾಸನೇ ಬೇಡ ಅಂತ ಹೇಳಿ ದಟ್ಟವಾದ ಕಾಡಿನೊಳಗೆ ಇದ್ದು ಬಿಡೋಣ ಅಂತ ಹೊರಟ್ರೆ ಅದಕ್ಕೂ ಮಾತಾಡ್ತಾರೆ. ಅವನೇನು ಮನುಷ್ಯರೇನ್ರಿ, ಎಲ್ಲೋ ಪ್ರಾಣಿ ಜಾತಿಗೆ ಸೇರಿರ್ಬೇಕು, ಜನಗಳ ಜೊತೆಗೆ ಬೆರ್ತೋದು ಬಾಳೋದನ್ನ ಕಲ್ತಿದಿರ್ತಾನೆ, ಯಾವುದೋ ಪ್ರಾಣಿ ಜಾತಿಗೆ ಸೇರಿರ್ಬೇಕು, ಯಾವುದೋ ಮೃಗ ಇರಬೇಕು, ಅದಕ್ಕೆ ಅವನು ಕಾಡಿನಲ್ಲೇ ವಾಸ ಮಾಡ್ತಾನೆ ಅಂತಲೂ ಮಾತಾಡ್ತಾರೆ. ಇನ್ನು ಮುಂದಿನ ಸಾಲ ಎಷ್ಟು ಚೆನ್ನಾಗಿದೆ ನೋಡಿ. ಹೊನ್ನ ಬಿಟ್ಟಡೆ ದರಿದ್ರನೆಂಬರು. ತಾನು ಮಾಡಿದ ಆಸ್ತಿ ಸಂಪತ್ತು ಮನೆ ಮಠ ಐಶ್ವರ್ಯ ಎಲ್ಲವನ್ನ ತ್ಯಾಗ ಮಾಡಿ ಏನೂ ಇಲ್ದೇನೆ ನಾನು ಹಾಗೆ ಇದ್ದು ಬಿಡ್ತೀನಿ ಅಂತ ಇದ್ರೂ ಕೂಡ ಈ ಜನ ಇರಕ್ ಬಿಡಲ್ಲ. ಅವನದು ಒಂದು ಜೀವನವೇನ್ರಿ, ಇರೋದನ್ನೆಲ್ಲ ತ್ಯಾಗ ಮಾಡಿಬಿಟ್ಟು ಬೇವರ್ಸಿ ಥರ ಬದುಕ್ತಾವನೆ, ಆಕಳಕ್ಕೆ ಬಟ್ಟೆ ಇಲ್ಲ, ಊಟ ಇಲ್ಲ, ಒಟ್ಟಿಗಿಲ್ಲ, ಇರಕ್ಕೆ ಮನೆ ಇಲ್ಲ. ಯಾವತ್ತಾದ್ರೂ ಅವನಿಗೆ ಹುಷಾರು ತಪ್ಪಿ ಬಿದ್ದರೆ ಆಸ್ಪತ್ರೆಗೆ ಹೋಗೋಕ್ಕೂ ಕಾಸಿಲ್ಲ. ಅಕಸ್ಮಾತ್ ಸತ್ತೋದ್ರೆ ಅವನ್ನ ತಗೊಂಡೋಗಿ ಸುಡುಗಾಡ್ಗೆ ಹಾಕಿ ಸುಡೋಕ್ಕೂ ಕೂಡ ಅವನ ಹತ್ರ 3 ಸೌದೆಗೆ ಅವನ ಹತ್ರ ಕಾಸಿಲ್ಲ. ಅವನದು ಒಂದು ಜೀವನನ ದರಿದ್ರ ಬದುಕು ಅಂತ ಮಾತಾಡ್ತಾರೆ. ಹೆಣ್ಣ ಬಿಟ್ಟಡೆ ನಪುಂಸಕನೆಂಬರು. ಇನ್ನು ಮದುವೆ ಬೇಡಪ್ಪ, ನಾನು ಸಮಾಜದ ಜನರ ಉದ್ಧಾರಕ್ಕೋಸ್ಕರ ನನ್ನ ಜೀವನವನ್ನ ಮೀಸಲಾಗಿಡ್ತೇನೆ, ನಾನು ಆ ಜನ್ಮ ಬ್ರಹ್ಮಚಾರಿಯಾಗಿ ನಾನು ಇದ್ದು ಬಿಡ್ತೇನೆ ಅಂತ ಅಂದ್ಕೊಂಡ್ರೂ ಕೂಡ ತಕ್ಕಳಪ್ಪ ಅದಕ್ಕೊಂದು ಸ್ಟೋರಿ ಶುರು ಮಾಡ್ತಾರೆ. ಅದಕ್ಕೂ ಜನ ಮಾತಾಡ್ತಾರೆ, ಅವನ್ ಗಂಡಸಿ ಅಲ್ಲ ಕಣ್ರಿ, ಅವನ್ ನಪುಂಸಕ ಅಂತೆ, ಅದಕ್ಕೋಸ್ಕರ ಅವನಿಗೆ ಮದುವೆ ಆಗಿಲ್ಲ, ಇಂಥವನಿಗೆ ಹುಡುಗಿ ಯಾರಿಗೆ ಕೊಡ್ತಾರೆ, ಯಾರು ಹುಡುಗಿ ಕೊಡಕ್ಕೆ ಮುಂದಕ್ಕೆ ಬರಲಿಲ್ಲ ಅಂತದಕ್ಕೆ ಇವನು ಮದುವೆ ಆಗಲ್ಲ ಅಂತೇಳಿ ಡ್ರಾಮಾ ಮಾಡ್ತಾವನೆ, ನಾಟಕ ಆಡ್ತಾವನೆ ಅಂತ ಹೇಳ್ತಾರೆ. ಈ ಜನ ಯಾವುದು ಕಾಡಲ್ಲ ಯಾವುದು ಕನ್ನಲ್ಲ ಹೇಳಿ.
ಮುಂದುವರೆದು ಮಣ್ಣ ಬಿಟ್ಟಡೆ ಪೂರ್ವಕರ್ಮಿ ಎಂಬರು. ತಾನು ಹುಟ್ಟಿದ ಊರನ್ನು ಬಿಟ್ಟು ಬೇರೆ ಕಡೆ ಹೋದ್ರೆ ಅದಕ್ಕೂ ಟೀಕೆ. ಅಯ್ಯೋ, ಅವನು ಹಿಂದಿನ ಜನ್ಮದಲ್ಲಿ ಹಿಂದಿನ ಕರ್ಮದಲ್ಲಿ ಅದು ಏನೇನು ಹಾಳು ಮಾಡಿದ್ನೋ, ಏನೇನು ಕರ್ಮ ಮಾಡಿದ್ನೋ, ಅದಕ್ಕೆ ಈ ಊರು ಅವನು ಬಾಳಕ್ ಬಿಟ್ಟಿಲ್ಲ, ಅದೇನು ಅನಾಚಾರ ಮಾಡಿದ್ನೋ ಅದಕ್ಕೆ ಈ ಊರು ಬಿಟ್ಟೋದ ಅಂತ ಹೇಳ್ತಾರೆ. ಮಾತನಾಡದಿರ್ದಡೆ ಮೂಗನೆಂಬರು, ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬರು. ಏನೂ ಮಾತಾಡದೆ ಸುಮ್ಮನಿದ್ರೆ ಅವನು ಮೂಗ, ಅವನು ಮಾತಾಡಕ್ಕಾದ್ರೂ ಬಂದ, ಅವನಿಗೆ ವಾಣಿ ವಾಕ ಗೊತ್ತಾ, ಒಂದೆರಡು ಮಾತಾಡೋನು ಅಂತ ಮಾತಾಡ್ತಾರೆ. ಏನಾದರೂ ಒಂದಷ್ಟು ಓದ್ಕೊಂಡಿದ್ದೀನಿ ನಾನು ಮಹಾಜ್ಞಾನಿ ಅಂತ ಏನಾದರೂ ಮಾತಾಡೋಕೆ ಶುರು ಮಾಡಿಬಿಟ್ರೆ, ಓ ಯಾರು ಓದ್ದಿರೋದು ಓದ್ಬಿಟ್ಟಿದಾನ, ಏನೇನೋ ಬಾಯಿ ಬಂದಂಗೆ ಮಾತಾಡ್ತಾನೆ, ಇವನ್ಗೊಬ್ಬನಿಗೆ ಮಾತಾಡಕ್ಕೆ ಬರೋದು, ಎಷ್ಟು ಬೇಕೋ ಅಷ್ಟು ಮಾತಾಡಿ ಸುಮ್ಮನಿರ್ಬೇಕು, ಸಿಕ್ಕತ್ತೇವೆಲ್ಲ ಮಾತಾಡ್ತಾನೆ ಅಂತ ಮಾತಾಡಿದ್ರೆ ಅದಕ್ಕೂ ಜನ ಬೈತಾರೆ. ನಿಜವನಾಡಿದಡೆ ನಿಷ್ಠುರಿ ಎಂಬರು, ಸಮತೆಯ ನಾಡಿದಡೆ ಅಂಜುವೆನೆಂಬರು. ಅದಕ್ಕೆ ನಮ್ಮ ಜನಪದರಲ್ಲಿ ಒಂದು ಗಾದೆ ಮಾತಿದೆ, ಇದ್ದದ್ದ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಗೋದ್ರು ಅಂತ ಹೇಳಿ. ಏನಪ್ಪಾ ಅಂತ ಹೇಳಿದ್ರೆ, ಯಾವಾಗಲೂ ನಾನು ಸತ್ಯನೇ ಹೇಳ್ತಾನೆ ಅಂತೇಳಿ ಸತ್ಯವನ್ನ ಮಾತನಾಡಿದ್ರೆ, ನಿಜವನ್ನೇ ಮಾತನಾಡಿದರೆ ಅದಕ್ಕೂ ಜನ ಮಾತು, ಓ ಇವ್ ಬಿಡ್ರಪ್ಪ ಸತ್ಯನೇ ಹೇಳೋದು, ಮಾತೆತ್ತಿದ್ರೆ ಸತ್ಯ, ಹರಿಶ್ಚಂದ್ರನ್ ಮೊಮ್ಮಗ ಇವ ಅಂತ ಮಾತಾಡ್ಕೊತಾರೆ. ಇನ್ನು ಸಮತೆಯ ನಾಡಿದಡೆ ಅಂಜುವನೆಂಬರು. ಬಹಳ ಸೂಕ್ಷ್ಮವಾಗಿ ನಿಧಾನವಾಗಿ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ತಗ್ಗಿ ಬಗ್ಗಿ ಏನಾದರೂ ಮೆಲುದನಿಯಲ್ಲಿ ಮಾತನಾಡಿದರೆ ಅವನಿಗೆ ಮಾತಾಡಕ್ ದಮ್ ಬೇಡವಾ, ಎದೆಗಾರಿಕೆ ಬೇಡವಾ, ನಂತರ ಗುಂಡಿ ಬಿಚ್ಬಿಟ್ಟು ಮಾತಾಡಕ್ಕಾಗತ್ತಾ? ಮಾತಾಡೋನು ಜೋರಾಗಿ ಮಾತಾಡೋನು, ಅವನ್ನ ದಮ್ಮೆಲ್ರಿ ಇದೆ ಅವನಿಗೆ, ಮಾತಾಡಕ್ ಬಂದಿರ್ತಾನೆ, ಅವನಿಗೆ ದಕ್ಷತೆಗೆ ಇದ್ದಿರ್ತಾನೆ ಅಂತ ಮಾತಾಡ್ತಾರೆ. ಇದನ್ನೆಲ್ಲ ನೋಡ್ಬಿಟ್ಟು ಈ ಜನ ಲೋಕದಿಚ್ಛೆ ಇದ್ದಂಗೆ ಮಾತಾಡ್ತಾರೆ, ಲೋಕದ ಇಚ್ಛೆಯಂತೆ ನಡ್ಕೊಳ್ತಾರೆ. ಆದ್ರಿಂದ ಚನ್ನಬಸವಣ್ಣನವರು ಇಂತಹ ಜನಗಳನ್ನ ಬಹಳ ಹತ್ತಿರದಿಂದ ನೋಡಿ ಮಾತಾಡಿದ್ರೂ ಕಷ್ಟ, ಮಾತಾಡದೇ ಇದ್ರೂ ಕಷ್ಟ, ಊರ್ಲಿದ್ರೂ ಕಷ್ಟ, ಕಾಡ್ಲಿದ್ರೂ ಕಷ್ಟ, ಹಣ ಅಂತಸ್ತು ಐಶ್ವರ್ಯ ಇಟ್ಕೊಂಡ್ರೂ ಕಷ್ಟ, ಎಲ್ಲವನ್ನ ತ್ಯಾಗ ಮಾಡಿ ದಾನ ಮಾಡಿ ಕೊಟ್ಬಿಟ್ರೂ ಕಷ್ಟ, ಮದುವೆ ಆದ್ರೂ ಕಷ್ಟ, ಮದುವೆ ಆಗದೇ ಇದ್ರೂ ಕಷ್ಟ, ಈ ಸಮಾಜವನ್ನ ಒಪ್ಸಿ ಬದುಕೋದು ಕರು ಕಷ್ಟ ಅನ್ನುವ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತಾರೆ. ಆದ್ರಿಂದ ಅದಕ್ಕೆ ನೋಡಿ, ಈ ಜನರೆಲ್ಲ ಲೋಕದಿಚ್ಛೆ ಹಂಗೆ ಮಾತಾಡ್ತಾರೆ, ಲೋಕದ ಇಚ್ಛೆಯಂತೆ ನಡ್ಕೊಳ್ತಾರೆ. ಇಂದು ಯಾರು ಕೂಡ ತಮ್ಮ ಇಚ್ಛೆಯಂತೆ ಬದುಕುವುದು ತುಂಬ ವಿರಳ. ಸಮಾಜಕ್ಕೆ ಅಂಜಿ ಬದುಕುವವರೇ ಜಾಸ್ತಿ ಎನ್ನುವ ಮಾತನ್ನ ಚನ್ನಬಸವಣ್ಣನವರು ಈ ವಚನದಲ್ಲಿ ಅದ್ಭುತವಾಗಿ ತೆರೆದಿಡ್ತಾರೆ. ಅದಕ್ಕೆ ಚನ್ನಬಸವಣ್ಣವರು ಹೇಳ್ತಾರೆ, ಇದು ಕಾರಣ ಕೂಡಲ ಚನ್ನ ಸಂಗಯ್ಯ ನಿಮ್ಮ ಶರಣ ಲೋಕದಿಚ್ಛೆಯ ನುಡಿಯ ಲೋಕದಿಚ್ಛೆಯ ನಡೆಯ. ಚನ್ನಬಸವಣ್ಣವರು ಹೇಳಿರೋ ಮಾತು ಇದು. ಅಂದ್ರೆ ಈ ಜನ ಹೇಳ್ದಂಗೆ ನಾನು ಬದುಕೋದಿಲ್ಲ, ಕೂಡಲ ಚನ್ನ ಸಂಗಯ್ಯ ನಿನ್ನ ಶರಣ ಅಂದ್ರೆ ನಾನು ಈ ಲೋಕದಿಚ್ಛೆಯಂತೆ ನುಡಿಯೋದು ಇಲ್ಲ, ಈ ಲೋಕದಿಚ್ಛೆಯಂತೆ ನಡೆಯೋದು ಇಲ್ಲ, ನನ್ನಿಚ್ಛೆ ಹೇಗೆ ಬರುತ್ತೆ ಹಾಗೆ ಬದುಕ್ತೀನಿ. ಇದು ಅದ್ಭುತವಾದ ಮೌಲ್ಯ. ನಾವು ಸಮಾಜವನ್ನು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರನ್ನು ಮೆಚ್ಚಿಸಿ ನಡೆಯೋಕ್ಕಾಗಲ್ಲ. ನಮ್ಮ ಅಂತರಾತ್ಮ, ನಮ್ಮ ಮನಸ್ಸು ಹೇಗೆ ಅಂದ್ಕೊಳ್ಳುತ್ತೆ, ಹೇಗೆ ಮೆಚ್ಚಿ ಅದನ್ನು ಹೀಗೆ ನಡಿ ಅಂತ ಹೇಳುತ್ತೆ, ಹಾಗೆ ನಡಿಬೇಕು ಅನ್ನುವ ಅದ್ಭುತ ಸಂದೇಶವನ್ನು ಈ ವಚನ ನಮಗೆ ಕೊಡುತ್ತೆ. ನೋಡಿ, ಈ ಲೋಕದ ಜನ ಇದ್ದಾರಲ್ಲ, ಅವರು ನಾವು ಹೇಗಿದ್ರೂ ಮಾತಾಡ್ತಾರೆ. ನಾವು ಒಳ್ಳೇದು ಮಾಡಿದ್ರೂ ಮಾತಾಡ್ತಾರೆ, ನಾವು ಕೆಟ್ಟದ್ದು ಮಾಡಿದ್ರೂ ಮಾತಾಡ್ತಾರೆ, ನೀವು ಸುಮ್ಮನಿದ್ರೂ ಮಾತಾಡ್ತಾರೆ, ಸುಮ್ಮನಿಲ್ಲದೇ ಇದ್ರೂ ಮಾತಾಡ್ತಾರೆ. ಅದಕ್ಕೆ ನನಗೆ ಈ ವಚನ ಯಾಕಪ್ಪ ಇಷ್ಟ ಆಯಿತು ಅಂತ ಹೇಳಿದ್ರೆ, ನಾನು ಈ ವಚನವನ್ನು ಓದೋದಕ್ಕಿಂತ ಮುಂಚೆ ಇಂಥ ಜನ ಈ ಕಾಲದಲ್ಲಿ ಮಾತ್ರ ಇರೋದು ಅಂತ ಅನ್ಕೊಂಡಿದ್ದೆ. ಆದರೆ ಈ ವಚನವನ್ನು ಓದಿದ ನಂತರ ತಿಳಿತು, ಈ ಇಂಥ ಜನ ಜಮಾನದಿಂದಲೂ ಕೂಡ ಇದ್ದಾರೆ, ಆದರೆ ಈಗ ಇನ್ನು ಸ್ವಲ್ಪ ಅಡ್ವಾನ್ಸ್ ಆಗಿ ಜಾಸ್ತಿ ಆಗಿದ್ದಾರೆ. ಆ ಕಾಲದಲ್ಲಿ ಚನ್ನಬಸವಣ್ಣನವರೇ ನೋಡಿ ಸಹಿಸಕ್ಕಾಗದರೆ ಈ ವಚನವನ್ನು ಹೇಳಿದ್ದಾರೆ ಅನ್ನೋದು ನನಗೆ ಅರ್ಥ ಆಯಿತು. ಆದ್ರಿಂದ ಚನ್ನಬಸವಣ್ಣನವರು ಏನು ಹೇಳ್ತಾರೆ ಅಂತಂದ್ರೆ, ಲೋಕದಿಚ್ಛೆಯಂತೆ ನುಡಿಯೋದಲ್ಲ, ಲೋಕದಿಚ್ಛೆಯಂತೆ ನಡೆಯೋದಲ್ಲ, ನೀವು ನಿಮ್ಮಿಚ್ಛೆಯಂತೆ ನುಡಿಯಿರಿ, ನಿಮ್ಮಿಚ್ಛೆಯಂತೆ ನಡೆಯಿರಿ. ಈ ಸಮಾಜಕ್ಕೆ ಎದರಿ ಹೇಡಿಗಳಂತೆ ನೀವು ಬಾಳೋದು ಬೇಡ. ನಿಮ್ಮ ಆತ್ಮಾಭಿಮಾನ, ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಾರದಂತೆ ನೀವು ಸಮಾಜದಲ್ಲಿ ಎದೆಯೆತ್ತಿ ಬದುಕಿ ಬಾಳಿ ತೋರಿಸಿ ಅನ್ನೋದನ್ನ ಈ ವಚನದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನೋಡಿ, ವಚನ ಸಾಹಿತ್ಯವನ್ನ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ತಲೆಮಾರಿಗೆ ಕೊಡಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ. ಇದರಲ್ಲಿರ್ತಕ್ಕಂತಹ ಪ್ರತಿಯೊಂದು ಅಂಶಗಳು ಕೂಡ ಇವತ್ತು ನಮ್ಮ ಬದುಕಿಗೆ ಪೂರಕವಾಗಿದೆ. ಧನ್ಯವಾದಗಳು ಶರಣರೇ. ಮತ್ತೊಂದು ವಚನದ ವಿಚಾರಧಾರೆಯನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ಶರಣು ಶರಣಾರ್ಥಿ. ನಮಸ್ಕಾರ.